ನಮಸ್ಕಾರ, ನಾನು ಮಾಧವಿ ಇಲಾಖೆ MTV ವೀಕ್ಷಕರಿಗೆ ಸ್ವಾಗತ. ಇಂದು ಶ್ರೀ ಆವುಗೇಶ್ವರ ತಪೋಧಾಮ ಪರದೇಶಿ ಮಠದ ಕಾರ್ತಿಕೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಸಮಸ್ತ ಸದ್ಭಕ್ತರು ಯಶಸ್ವಿಯಾಗಿ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಚರ್ಚೆಯಾದ ವಿಷಯ ಶ್ರೀಮಠದ ನೂತನ ಸಮಿತಿಯ ರಚನೆ ಮಾಡಲಾಯಿತು. ದಾಸೋಹ ಸೇವಾ ಸಮಿತಿ, ಕಾರ್ಯಕ್ರಮ ಸೇವಾ ಸಮಿತಿ, ಕಾರ್ಯಕ್ರಮ ಸಲಹಾ ಸಮಿತಿ, ಮಹಿಳಾ ಸೇವಾ ಸಮಿತಿ, ಯುವ ಸೇವಾ ಸಮಿತಿ. ಶ್ರೀಮಠದ ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನು 4 ಡಿಸೆಂಬರ್ 2025 ಗುರುವಾರದಂದು ನಡೆಸಲು ನಿರ್ಣಯಿಸಲಾಗಿದೆ. ಕಾರ್ತಿಕೋತ್ಸವದ ದಿನ ಬೆಳಗ್ಗೆ 6 ಗಂಟೆಗೆ ಉಭಯ ಗುರುಗಳ ಕರ್ತೃಗದ್ದುಗೆಗೆ ಮಹಾರುದ್ರಾಭಿಷೇಕ ಹಾಗೂ 9 ಗಂಟೆಗೆ ರುದ್ರ ಹೋಮ್, ಮಹಾಮೃತ್ಯುಂಜಯ ಹೋಮ್ ಹಾಗೂ ಮಧ್ಯಾಹ್ನ 1 ಗಂಟೆಗೆ ರಂಗೋಲಿ ಸ್ಪರ್ಧೆ, ಸಾಯಂಕಾಲ 5 ಗಂಟೆಗೆ ನೂತನ ಶ್ರೀಮಠದ ಕಟ್ಟಡದ ಅಡಿಗಲ್ಲು ಪೂಜಾ ಸಮಾರಂಭ, 6 ಗಂಟೆಗೆ ಧರ್ಮ ಸಮಾರಂಭ, 7:30ಕ್ಕೆ ದೀಪೋತ್ಸವ ಚಾಲನೆ ಹಾಗೂ ಮಹಾಪ್ರಸಾದ ಜರುಗಲಿದೆ. ಎಲ್ಲ ಕಾರ್ಯಕ್ರಮಗಳು ಶ್ರೀಮಠದ ಒಡೆಯರಾದ ಪರಮಪೂಜ್ಯ ಶ್ರೀ ಶಿವಯೋಗಿ ಮಹಾಸ್ವಾಮಿಗಳ ದಿವ್ಯ ನೇತೃತ್ವದಲ್ಲಿ ನಡೆಯಲಿವೆ. ಪೂರ್ವಭಾವಿ ಸಭೆಯಲ್ಲಿ ಶರಣ ಸಾಹಿತ್ಯ ಪರಿಷತ್ತಿನ ಸದಸ್ಯರು SN Basavareddy, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ರಮೇಶ್ ಮಸಿಬಿನಾಳ್, ಕಾಸುಗೌಡ, ಜಲಕತ್ತಿ ಮಹಾಂತೇಶ್, ವಂದಾಲ್, ಶಂಕರಗೌಡ ಪಾಟೀಲ್, ರೆಹಮಾನ್ ಕನ್ಕಲ್, ಮುರುಗೇಂದ್ರಯ್ಯ, ಇಂಡಿ ಶಿವು ಅತನೂರ್, ರಮೇಶ್ ಮಾನೂರ್, ಕಾಸಯ್ಯ ಸದಯ್ಯನಮಠ, ನಾನಗೌಡ ಯರ್ನಾಳ್, ಶಿವರಾಯ ಮಸಬಿನಾಳ್, ಸಿದ್ದು ಆನಂದಿ, ಗೋವಿಂದ ಸಿಂದೆ, ಸೋಮು ದೇವರವಸು ದೇವಣಗಾಂವ್, ಪ್ರಕಾಶ್ ಗುಡಿಮನಿ, ವೀರಭದ್ರಯ್ಯ ಇಂಡಿ, ಪ್ರಕಾಶ್ ಮಲ್ಲಾರಿ ಹಾಗೂ ಯುವಕರು, ಸಮಸ್ತ ಸದ್ಭಕ್ತರು ಪಾಲ್ಗೊಂಡಿದ್ದರು. ವರದಿ ಮಹಾಂತೇಶ್ ಕಾಂಬ್ಳೆ.
ಓಂ ಶ್ರೀ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯರಾದಂತಹ ಜಗದಾದಿ ಜಗದ್ಗುರು ಪಂಚಾಚಾರ್ಯನ ಸ್ಮರಣೆಯನ್ನು ಮಾಡ್ತಾ, ದೇವರಹಿಪ್ಪರಗಿ ಪಟ್ಟಣದ ಶ್ರೀ ಆವುಗೇಶ್ವರ ತಪೋಧಾಮ ಪರದೇಶ ಮಠದ ಈ ಒಂದು ಕಾರ್ತಿಕ ಮಾಸದ ಪರ್ಯಂತರವಾಗಿ ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ಡಿಸೆಂಬರ್ 4ರಂದು ಗುರುವಾರ ದಿನ ಈ ಒಂದು ಕಾರ್ತಿಕೋತ್ಸವದ ಕಾರ್ಯಕ್ರಮ ಜರುಗಲಿದ್ದು, ಈ ಕಾರ್ಯಕ್ರಮದ ನಡೆಯುವಂಥ ಕಾರ್ಯಕ್ರಮಗಳು ಏನು ಅಂತಂದರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಉಭಯ ಗುರುಗಳ ಕರ್ತೃಗದ್ದುಗೆಗೆ ರುದ್ರಾಭಿಷೇಕ ಮಹಾಪೂಜೆ ಹಾಗೂ ಮಹಾಮೃತ್ಯುಂಜಯ ಹೋಮ, ಎಲ್ಲ ಭಕ್ತರಿಂದ ರಂಗೋಲಿ ಸ್ಪರ್ಧೆ ಹಾಗೂ ವಿಶೇಷವಾಗಿ ಶ್ರೀಮಠದ ನೂತನ ಕಟ್ಟಡದ ಅಡಿಗಲ್ಲು ಸಮಾರಂಭ ಹಾಗೂ ಸಾಯಂಕಾಲ ದೀಪೋತ್ಸವ ಹಾಗೂ ಧರ್ಮ ಸಮಾರಂಭ ಜರುಗಲಿದ್ದು, ಈ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ಸಮಸ್ತ ಸದ್ಭಕ್ತರು ಪಾಲ್ಗೊಂಡು ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಅವರ ಬದುಕಿನೊಳಗಿರುವಂತಹ ಕತ್ತಲೆಯನ್ನು ಕಳೆದು ಅಜ್ಞಾನದಿಂದ ಜ್ಞಾನದ ಕಡೆಗೆ ಸಾಗುವಂಥ ಧರ್ಮದ ಮಾರ್ಗದೊಳಗೆ ತಾವೆಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮದೊಳಗೆ ಯಶಸ್ವಿಯನ್ನು ಕಾಣಿಸಲು ತಮ್ಮೆಲ್ಲರ ಸಹಕಾರ ಹಾಗೂ ತಮ್ಮೆಲ್ಲರ ಭಕ್ತಿಯ ಸೇವೆಯನ್ನು ನೀಡಬೇಕೆಂದು ಸಮಸ್ತ ಭಕ್ತರಲ್ಲಿ ಕೋರುತ್ತಾ, ಇನ್ನೊಂದು ವಿಶೇಷವಾಗಿ ದೇವರಹಿಪ್ಪರಗಿ ಪಟ್ಟಣದ ಶ್ರೀ ಆವುಗೇಶ್ವರ ತಪೋಧಾಮ ಪರದೇಶ ಮಠದ ಪ್ರತಿ ವರ್ಷವೂ ಈ ಒಂದು ಕಾರ್ತಿಕ ಮಾಸದ ದೇವರಹಿಪ್ಪರಗಿ ಗ್ರಾಮದ ರಾವುತರಾಯನ ಚಟ್ಟಿ ಆದ ಮೇಲೆ ಬರುವಂತಹ ಹುಣ್ಣಿಮೆಯ ಒಳಗಡೆ ಬರುವಂತಹ ಗುರುವಾರ ದಿನ ಶ್ರೀಮಠದ ಕಾರ್ತಿಕೋತ್ಸವ ನಿರಂತರವಾಗಿ ಶತಮಾನದಿಂದ ಕೂಡ ನಡೆದುಕೊಂಡು ಬಂದಂತಹ ಪರಂಪರೆಯಾಗಿದ್ದು, ಆ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ಭಕ್ತರ ಸಹಕಾರದಿಂದ ಯಶಸ್ವಿಪೂರ್ಣವಾಗಿ ನಡೆಸಿಕೊಂಡು ಹೋಗಲಿಕ್ಕೆ ತಮ್ಮೆಲ್ಲರ ಸಹಕಾರ ಅತ್ಯವಶ್ಯಕವಾದದ್ದು. ಅದರ ಜೊತೆ ಜೊತೆಗೆ ಈ ವರ್ಷದ ಹೊಸ ಹೆಜ್ಜೆ ಅಂದರೆ ಎಲ್ಲ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಒಂದು ಅಕ್ಕನ ಬಳಗ ಅನ್ನುವಂಥ ಒಂದು ಸಂಘವನ್ನು ಈ ಶ್ರೀಮಠದಿಂದ ಹೊಸದಾಗಿ ಪ್ರಾರಂಭ ಮಾಡಬೇಕನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ಅದರ ಮೀಟಿಂಗ್ ಕೂಡ ನಾಳೆ ಇಟ್ಟುಕೊಂಡಿದ್ದು, ಆ ಒಂದು ಅಕ್ಕನ ಬಳಗ ಸಂಘದಿಂದ ಒಂದಿಷ್ಟು ವಚನ ಗಾಯನ, ಮತ್ತೊಂದಿಷ್ಟು ಕ್ರಿಯಾಶೀಲ ಕಾರ್ಯಗಳನ್ನು ಮಾಡಲು ಅವರಿಗೂ ಕೂಡ ಈ ಒಂದು ಸ್ಫೂರ್ತಿಯನ್ನು ನೀಡುವಂತಹ ಕಾರ್ಯ ಶ್ರೀಮಠದ್ದಾಗಿದ್ದು, ಆ ಒಂದು ಕಾರ್ಯಕ್ಕೂ ಕೂಡ ಎಲ್ಲರೂ ಸಹಕರಿಸಬೇಕೆಂದು ತಮ್ಮೆಲ್ಲರಿಗೂ ಕೂಡ ಶ್ರೀಮಠದ ಪ್ರಕಟಣೆಯ ಮುಖಾಂತರ ತಿಳಿಸಲಾಗ್ತಾ ಇದೆ. ಅದಕ್ಕಾಗಿ ಶ್ರೀಮಠದ ಕಾರ್ತಿಕೋತ್ಸವ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ತಮ್ಮ ಬದುಕಿನಲ್ಲಿರುವಂತಹ ಕರ್ಮ ಕಾರ್ಪಣ್ಯಗಳನ್ನು ತೊಳೆದು ಗುರುವಿನ ಮಾರ್ಗದರ್ಶನದೊಂದಿಗೆ ತಮ್ಮ ಬದುಕನ್ನು ಸುಂದರವಾಗಿಸಿಕೊಳ್ಳಬೇಕು ಅನ್ನುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಇದಾಗಿದ್ದು, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕೆಂದು ತಿಳಿಸಲಾಗ್ತಾ ಇದೆ.